Hi hello, welcome back our YouTube channel manjachar kutumba YouTube channel. ಇವತ್ತಿನ ಲಾಗ್ ಏನಂದರೆ family trip ಆಗಿರುತ್ತೆ. ಯಾಕಂದರೆ ಮನೆ ದೇವ್ರಿಗೆ ಹೋಗ್ತಾ ಇದ್ದೀವಿ, ಹೆಣ್ಣು ದೇವ್ರಿಗೆ ಹೋಗ್ತಾ ಇದ್ದೀವಿ. ಹೆಣ್ಣು ದೇವ್ರು ಬಂದು ನಮ್ಮದು ಚೌಡೇಶ್ವರಿ. ಇವಾಗ ಚೌಡೇಶ್ವರಿ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಇವತ್ತಿನ ಲಾಗ್ ಹೇಗಿರುತ್ತೆ ಅಂತ ನೋಡುವ ಬನ್ನಿ. ಹಾಗೆ ಇವತ್ತು ಬಂದು ಶುಕ್ರವಾರ ಆಗಿರುತ್ತೆ. ಶುಕ್ರವಾರ ಆಗಿರೋದ್ರಿಂದ ಹೆಣ್ಣು ದೇವ್ರಿಗೆ ಹೋಗೋಕ್ಕೆ ಅಂತ ನಾವೆಲ್ಲ ಆಲ್ರೆಡಿ ರೆಡಿ ಆಗಿದ್ದೀವಿ. ನೋಡ್ತಾ ಇರ್ಬೋದಲ್ಲ, ನನ್ನ ಡ್ರೆಸ್ ಈ ಥರ ಇದೆ. ಬನ್ನಿ, ಇವಾಗ ತಾನೇ ಪೂಜೆ ಎಲ್ಲ ಆಯಿತು. ನಾವು ಒಂದು 6 ಗಂಟೆ ಆಗಿತ್ತು ಎಲ್ಲ ಪ್ರಿಪ್ರೇಷನ್ ಮಾಡ್ಕೊಂಡು ಇವಾಗ ಹೊರಡೋ ಟೈಮ್ ಬಂತು. ಹಾಗಾಗಿ ನಾನು ಲಾಗ್ನ ಸ್ಟಾರ್ಟ್ ಮಾಡ್ಕೋತಾ ಇದ್ದೀನಿ. ಇರ್ಬೋದಲ್ಲ, ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ವಿ. ತಿಂಡಿ ಏನು ಮಾಡಿಲ್ಲ ಇವತ್ತು. ಇದು ಬಂದು ಮಡ್ಲಕ್ಕಿ ತುಂಬಿಸ್ಲಿಕ್ಕೆ ಅಂದ್ಬಿಟ್ಟು ಅಕ್ಕಿ ಕಾಯಿ ತಟ್ಟೆನ ತಗೊಂಡು ಹೋಗ್ತಾಯಿದ್ವಿ. ಅವರು ಪೂಜೆ ಸಾಮಾನು ತರಲಿಕ್ಕೆ ಅಂದ್ಬಿಟ್ಟು ನಮ್ಮ ಅಕ್ಕ ಹಾಗೆ ನಮ್ಮ ಅಪ್ಪ ಹೋಗಿದ್ದಾರೆ. ಅವ್ರು ಬಂದಮೇಲೆ ನಾವು ಹೊರಡೋದು. ನೋಡುವ ಈಗ ಅವ್ರು ಬರಲಿ. ಅವ್ರು ಬಂದಮೇಲೆ ನಾವು ಇವಾಗ ದೇವಸ್ಥಾನಕ್ಕೆ ಹೊರಡೋದು. ಎಲ್ಲ ಬಂದಿದ್ದಾರೆ ಆಲ್ರೆಡಿ. ನಾವು ಹೊರಡೋದೊಂದು ಬಾಕಿ ಬಂದೆ. ಇವಾಗ ಹೋಗ್ಬೇಕು ಬಸ್, ಬನ್ನಿ ಹೋಗುವ. ಪೂಜೆ ಎಲ್ಲ ಆಯ್ತು. ಇವಾಗ ವಿಡಿಯೋ ಕ್ಯಾಪ್ಚರ್ ಮಾಡಿದಾಗ ಹೂವು ಇತ್ತು. ಇವಾಗ ಹೂವು ಹೊರವಾಗಿ ಕೆಳಗಡೆ ಇದೆ, ನೋಡ್ತಿರ್ಬೋದಲ್ಲ. ಇವಾಗ ಜಸ್ಟ್ ತಾನೇ ವರ ಕೊಟ್ಟರು ದೇವರು. ಮನೆ ದೇವ್ರಿಗೆ ಹೋಗ್ತಾ ಇರೋದ್ರಿಂದ ನಮ್ಮಪ್ಪ, ಚಿಕ್ಕಪ್ಪ ಹಾಗೆ ಇನ್ನೊಬ್ಬರು ಚಿಕ್ಕಪ್ಪ ಎಲ್ಲ ಹೋಗ್ತಾ ಇದ್ದೀವಿ. ನಾವೇ ಒಂದು ಮ್ಯಾಜಿಕ್ನ ಮಾಡಿಕೊಂಡು ಹೋಗ್ತಾ ಇರೋದಂಥದ್ದು. ನಮ್ಗೆ ಆಯ್ ಮಾಡಂದರೆ ಆಯ್ನ ಕೈನ ಹಿಂಗೆ ಹಿಡಿದು ಹಿಡಿದು ವಾಪಸ್ ತೆಗ್ದ. ಇವಳು ಬಂದು ನಮ್ಮ ಚಿಕ್ಕಪ್ಪನ ಮೊಮ್ಮಗಳು. ನಮ್ಮ ಚಿಕ್ಕಪ್ಪ ಹಾಗೆ ನಮ್ಮ ಚಿಕ್ಕಪ್ಪನ ಮಕ್ಕಳು, ಅವ್ರ ಮೊಮ್ಮಕ್ಕಳು ಹಾಗೆ ಎಲ್ಲರೂ ಬಂದಿದ್ದರು. ಮಾಮೂಲಿ ನಮ್ಮ family ಏನಿತ್ತು, ಒಬ್ಬರು family ಮಿಸ್ಸಿಂಗ್ ಆಯಿತು. ಅಂದರೆ ದೊಡ್ಡಪ್ಪನ family ಮಿಸ್ ಆಯಿತು, ಇನ್ನೆಲ್ಲ ಬಂದಿದ್ದರು. ಇವಾಗ ದೇವರು ಹೆಣ್ಣು ದೇವ್ರ ದೇವಸ್ಥಾನಕ್ಕೆ ಬಂದಿರೋದ್ರಿಂದ ಫಸ್ಟ್ ಟೈಮ್ ಇದು, ನಮ್ಗೆ ಗೊತ್ತಿರಲಿಲ್ಲ ಈ ದೇವರು ಅಂತ. ದೇವ್ರು ಗೊತ್ತಿತ್ತು, ಬಟ್ ಇದೇ ದೇವಸ್ಥಾನ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಫಸ್ಟ್ ಫಸ್ಟ್ ಟೈಮ್ ಹೋಗ್ತಾ ಇರೋದ್ರಿಂದ ಮಡ್ಲಕ್ಕಿ ತುಂಬಲಿಕ್ಕೆ ಅಂತ ಮೂರು ಕುಟುಂಬನೂ ಮಡ್ಲಕ್ಕಿಗೆ ರೆಡಿ ಮಾಡ್ಕೋತಾಯಿದ್ರು ಎಲ್ಲನೂ. ಅದನ್ನು ಹಾಗೆ ನಾನು ನಿಂತ್ಕೊಂಡು ಕ್ಯಾಪ್ಚರ್ ಮಾಡ್ತಾಯಿದ್ದೆ. ನಮ್ಮನೆಯಿಂದ ನಮ್ಮ ಅಕ್ಕ ಎಲ್ಲನೂ ತುಂಬ್ಕೋತಾಯಿದ್ಲು ಮಡ್ಲಕ್ಕಿಗೆ ಅಂತ. ಪೂಜೆ ಹಾಗೆ ಮಡ್ಲಕ್ಕಿ ಎರಡು ಕೊಡಲಿಕ್ಕೆ ಅಂದ್ಬಿಟ್ಟು ತುಂಬ್ಕೊಳ್ಳೋದನ್ನ ಎಲ್ಲ ನಿಂತ್ಕೊಂಡು ಗುಂಪಲ್ಲಿ ಹೇಳ್ಕೊಡ್ತಾಯಿದ್ರು. ಹಾಗೆ ಎಲ್ಲ ವೀಡಿಯೋನು ನಾನು ಹಾಗೆ ಕ್ಯಾಪ್ಚರ್ ಮಾಡಿಕೊಂಡು ನಾನು ಅವ್ರನ್ನ ನೋಡ್ಕೊಂಡು ನಿಂತಿದ್ದೆ. ಇದೇ ಫಸ್ಟ್ ಅಲ್ವಾ, ಯಾರಿಗೂ ಗೊತ್ತಾಗಿರಲಿಲ್ಲ ಯಾವ ಥರ ಮಾಡಬೇಕು ಅಂತ ಎಲ್ಲ ಹೇಳ್ಕೊಡ್ತಾಯಿದ್ರು. ಅದನ್ನೇ ಎಲ್ಲರನ್ನೂ ಕೇಳ್ಕೊಂಡು ಕೇಳ್ಕೊಂಡು ಅವರೆಲ್ಲನೂ ಇಟ್ಕೋತಾಯಿದ್ರು. ಇವನು ನಮ್ಮ ಚಿಕ್ಕಪ್ಪನ ಮಗ. ಅಲ್ಲಿ ದೇವ್ರದ್ದು ಅಭಿಷೇಕ ಮಾಡಿಸ್ಬೇಕಾಗಿತ್ತಲ್ವ, ಹಾಗಾಗಿ ಅಲ್ಲಿಂದ ನೀರು ತಗೊಬರ್ಲಿಕ್ಕೆ ಅಂದ್ಬಿಟ್ಟು ಇವನ್ನ ಅದನ್ನೆಲ್ಲ ತೊಳೆದು ನೀರು ತಗೋಪ್ಪ ಅಂತ ಹೇಳಿದರು. ಹಾಗಾಗಿ ಇವನು ಎಲ್ಲನೂ ತುಂಬಿಸ್ಕೋತಾ ಇದ್ದೆ. ಇದನ್ನು ಕ್ಯಾಪ್ಚರ್ ಮಾಡಿ ಹಾಯ್ ಮಾಡಿ. ಇದು ದೇವಸ್ಥಾನ.
ಇವಾಗ ದೇವ್ರಿಗೆ ಅಭಿಷೇಕ ಮಾಡ್ತಾಯಿದ್ರು. ಹಾಗಾಗಿ ಎಲ್ಲ family ಎಲ್ಲ ನಿಂತ್ಕೊಂಡು ಅಭಿಷೇಕ ನೋಡಿ ಅಂತ ಹೇಳ್ತಾಯಿದ್ರು. ನಾವೆಲ್ಲ ಅಭಿಷೇಕ ನೋಡ್ತಾಯಿದ್ರೆ ಇವಳೊಬ್ಳು ಬಾಳೆಹಣ್ಣು ತಿನ್ಕೊಂಡು ಈಚೆಲಿ ನಿಂತಿದ್ಲು. ಹಾಗೆ ಇದು ದೇವಿನ ಉಯ್ಯಾಲೆಗೆ ತೂಗಾಕಿದ್ರು. ಅದನ್ನು ಹಾಗೆ ಸ್ವಲ್ಪ ವಿಡಿಯೋ ಮಾಡಿದೆ. ನೋಡ್ತಿರ್ಬೋದಲ್ಲ, ಹಿಂದೆ ಇರುವಂಥ ದೇವ್ರು ಬಂದು ನಮ್ಮ ಮನೆಯ ವೀರಭದ್ರ ಸ್ವಾಮಿ ಆಗಬೇಕು, ಅದು ನಮ್ಮ ಮನೆ ದೇವರು. ಹೀಗೆ ಎಲ್ಲ ಇಲ್ಲೇ ಈಚೆಲಿ ಕೂತ್ಕೊಂಡು ಮಾತಾಡ್ತಾಯಿದ್ರು. ಒಳಗಡೆ ದೇವಿಗೆ ಅಲಂಕಾರ ಮಾಡ್ತಾಯಿದ್ರಿಂದ ಈಚೆಲಿ ಕೂತ್ಕೊಂಡು ಮಾತಾಡ್ತಾಯಿದ್ರು. ಇವಳು ಇಲ್ಲಿ ಆಟ ಆಡ್ತಾಯಿದ್ಲು. ಹಾಗೆ ಎಲ್ಲ ಕೂತ್ಕೊಂಡು ಅದು ಇದು ಅಂತ ಮಾತಾಡಿಕೊಂಡು ಕೂತಿದ್ವಿ ಗೈಸ್. ಅಭಿಷೇಕ ಎಲ್ಲ ಆಗಿದೆ, ಹಾಗೆ ದೇವ್ರಿಗೆ ಸೀರೆನ ಉಡಿಸ್ತಾ ಇದ್ದಾರೆ. ಹಾಗಾಗಿ ನಾವು ಎಲ್ಲ ವೆಯ್ಟಿಂಗ್ ಮಾಡ್ತಾ ಇದ್ದೇವೆ ಪೂಜೆಗೆ. ಇಲ್ಲಿ ಗಿಣಿ ಅಮ್ಮ ಒಬ್ಳು ನಿನಗೆ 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 ಹಾಯ್ ಏನು ದೇವಸ್ಥಾನ ಸುತ್ತ ಸುತ್ತ ಆಟ ಆಡ್ತಾ ಇದ್ದಾರೆ ಗೈಸ್. ಸೊ ನನ್ನ ಔಟ್ಲುಕ್ ಈ ಥರ ಇತ್ತು. ಹೇಗೆ ಕಾಣ್ತಿದ್ದೀನಿ ಅಂತ ಕಮೆಂಟ್ ಮಾಡಿ. ಹಾಗೆ ಅಲ್ಲೇ ದೇವಸ್ಥಾನದ ಗೋಡೆಗಿಟ್ಟು ನಾನು ಹಾಗೆ ವೀಡಿಯೋ ಮಾಡಿದೆ. ಇದು ಅಭಿಷೇಕ ಮಾಡಿದಂತಹ ಪ್ರಸಾದ. ಈ ದೇವ್ರಿಗೆಲ್ಲ ಅಲಂಕಾರ ಮಾಡಿ, ಅಂದರೆ ಹೂನಾರ ಎಲ್ಲ ಹಾಕಿ ಅಲಂಕಾರ ಮಾಡಿದರು. ಫೈನಲಿಯಾಗಿ ಶ್ರೀ ಚೌಡೇಶ್ವರಿ ದೇವಿ ಈ ಥರ ಕಾಣ್ತಾಯಿದ್ರು. ತುಂಬ ಚೆನ್ನಾಗಿ ಪೂಜೆ ಮಾಡಿಕೊಟ್ರು ಪುರೋಹಿತರು. ಇಲ್ಲಾಂದರೂ 1-2 ಗಂಟೆ ಟೈಮ್ ತೊಗೊಂಡು ಪೂಜೆ ಮಾಡಿದರು. ನೋಡಿ ಇವಾಗ ಎಲ್ಲ ಪೂಜೆ ಇನ್ನೂ ಮಾಡಿರಲಿಲ್ಲ, ಎಲ್ಲ ರೆಡಿ ಇಟ್ಟಿದ್ರು. ಪೂಜಾರು ಹೂ ತರ್ಲಿಕ್ಕೆ ಹೋಗಿದ್ರು, ಹಾಗಾಗಿ ಎಲ್ಲ ಇಲ್ಲಿ ವೆಯ್ಟ್ ಮಾಡ್ತಾ ಕೂತಿದ್ರು. ಹಾಗೆ ಪ್ರಸಾದಕ್ಕೆ ಬಂದು ರಸಾಯನ ಮಾಡ್ತಾಯಿದ್ರು. ಹಾಗಾಗಿ ಬಾಳೆಹಣ್ಣು ಹೆಚ್ಕೋತಾಯಿದ್ರು, ಬಾಳೆಹಣ್ಣು ಹಾಗೆ ಬೆಲ್ಲನ. ಇವಾಗ ಪೂಜೆ ಮಾಡ್ತಿದ್ದಾರೆ. ಸೊ ಇವಾಗ ಎಲ್ಲ ದೇವ್ರ ಪೂಜೆಗೆ ಅಂತ ನಿಂತಿದ್ರು. ಹಾಗೆ ಸುಮ್ಮನೆ ವಿಡಿಯೋ ಮಾಡಿಕೊಂಡೆ. ನೋಡಿ ಇದೆಲ್ಲ ಫುಲ್ಲು ದೇವಿಗೆ ಅಲಂಕಾರ ಮಾಡಿರುವಂತಹ ರೀತಿ. ಹಾಗಾಗಿ ನಾನು ಇದನ್ನು ವಿಡಿಯೋ ಮಾಡಿದ ಮೆಮೊರಿಯಾಗಿರುತ್ತೆ ಅಂತ. ಹಾಯ್ ಮಾಡಿ ಅಂದರೆ ಫೋಟೋಕ್ಕೆ ಪೋಸ್ ಕೊಡ್ತಾವೆ. ಹಾಯ್ ಮಾಡು. ಹಾಯ್. ಇವಾಗ ಪೂಜೆ ಎಲ್ಲ ಆಗಿರೋದ್ರಿಂದ ಎಲ್ಲ ಕೂತ್ಕೊಂಡು ಊಟ ಮಾಡ್ತಿದ್ವಿ. ನೋಡಿ ಎಲ್ಲ ಊಟ ಮಾಡ್ತಾಯಿದ್ರೆ ಇವಳು ಏನು ಮಾಡಿದ್ಲು ಅಂತ ಹಣೆಗೆ ಫುಲ್ ಕುಂಕುಮ ಇಟ್ಕೊಬಂದ್ಲು. ಇವಾಗ ಫೈನಲಿ ಇವಾಗ ನಾವು ಪುನಃ ರಿಟರ್ನ್ ಹೋಮ್ಗೆ ಹೋಗ್ತಾ ಇದ್ದೀವಿ.
ಇವನ ಜೊತೆ ಚೆನ್ನಾಗಿ ಮಾತುಕತೆ ಆಡಿಕೊಂಡು ಕ್ಯಾರಮ್ ಗೇಮ್ ಎಲ್ಲ ಆಡಿಕೊಂಡು ಕೊನೆಗೂ ಫೈನಲಿಯಾಗಿ ಮನೆ ಕಡೆ ಹೊರಟು. ಇಷ್ಟು ಜನ ಬಂದಿದ್ವಿ, ಟೋಟಲಾಗಿ 115 ಮೆಂಬರ್ಸ್ ಅನಿಸುತ್ತೆ. ಇವರೆಲ್ಲ ಮಾತಾಡ್ಕೊಂಡು ಹಾಯ್ ಅಂತೆಲ್ಲ ಹೇಳ್ತಾಯಿದ್ರು. ಇವಳು ನೋಡಿ, ಒಂದು ವಾರದಿಂದ ಕರೆಕ್ಟಾಗಿ ಬಿಸಿಲೇ ಇರಲಿಲ್ಲ. ಮನೆಗೆ ಬಂದು ನೋಡಿದ್ರೆ ಇವತ್ತು ಬಿಸಿಲು ಬಂದಿತ್ತು ಗೈಸ್. ನೋಡ್ತಿರ್ಬೋದಲ್ಲ ಎಷ್ಟು ಬಿಸಿಲು ಕಾಣ್ತಿತ್ತು ಅಂದರೆ. ಮನೆಗೆ ಬಂದಾಗ 2 o'clock ಆಗಿತ್ತು. ಹಾಗೆ ಗಿಡದ ಹತ್ರ ಹೋದಾಗ ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಿದೆ, ಅದನ್ನು ಹಾಗೆ ಆ್ಯಡ್ ಮಾಡಿದ್ದೀನಿ. ಇವಾಗ 2 ಗಂಟೆ ಆಗಿದೆ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ subscribe to manjachar kutumba YouTube channel. Please please subscribe ಮಾಡಿ ಗೈಸ್. ಬಾಯ್ ಬಾಯ್. ಈಗಿತ್ತು ನಮ್ಮ family trip. ಇಲ್ಲಿಗೆ ನಾನು ವ್ಲಾಗ್ನ ಎಂಡ್ ಮಾಡ್ತಿದ್ದೀನಿ. Bye bye guys, love you all, meet to next vlog.